ನಮ್ಮ ಹೊಲದಲ್ಲಿ ಸೋಯಾ ಇತ್ತು, ತೊಗರಿ ಇತ್ತು, ಹಸಿರಿತ್ತು, ಎಲ್ಲ ಇತ್ತು, ಎಲ್ಲ ಸರ್ವೆ ಎಲ್ಲ ಆಗಿದೆ. ಆದರೆ ಬೆಳೆ ಪರಿಹಾರ ಬಂದಿಲ್ಲ.
ನಾವು ಬೆಳೆ ಸೇಫ್ಟಿ ಇರಲಿ ಅಂಥೇಳಿ ಪ್ರತಿ ವರ್ಷ ಸುಮಾರು 5-6 ವರ್ಷಗಳಿಂದ ಇನ್ಶೂರೆನ್ಸ್ ಮಾಡ್ತಾನೇ ಇದ್ದೆವು. ಆದರೂ ಕೂಡ ಯಾವ ವರ್ಷ ಕೂಡ ಬೆಳೆ ಹಾನಿ ಆದ್ರೆ ಮಾತ್ರ ನಾವು ಕೇಳ್ತೇವೆ. ಪ್ರತಿ ವರ್ಷ ಪೆಟ್ಟಿನ ಮೇಲೆ ಪೆಟ್ಟು ಬಿದ್ದಂಗ ಪ್ರತಿ ವರ್ಷ ಬೆಳೆ ಹಾನಿ ಆಗ್ತಾನೇ ಇದೆ. ಆದರೂ ಕೂಡ ಇನ್ಶೂರೆನ್ಸ್ ಸಿಗ್ತಾ ಇಲ್ಲ.
ಸರ್, ನಂದು ಹೆಸರು ಗೋವಿಂದ ಧೋಂಡಿಬರ ಇಂಗ್ಳೆ. ನಂದು ಊರು ಮುಂಗ್ನಾಳ್ ಸರ್. ನನ್ನ ಸರ್ವೆ ನಂಬರ್ 101. 4 ಎಕರೆ ಹೊಲ ಇದ್ದೀನಿ ಸರ್. ಪರಿಹಾರ ನನಗೆ 9,000 ರೂಪಾಯಿ ಬಂದವು. ಸರ್ಕಾರದಿಂದ 8.5 8.5 17,000 ರೂಪಾಯಿ ಹಾಕ್ತಂದಾರ. ಸುಳ್ಳು ಮಾತಾಡ್ತಾರೆ ಸರ್. BJP ಅವ್ರು ಭೀ Congress ಅವ್ರು ಭೀ ಬರ್ತಾರ, ನೋಡಿ ಹೋಯ್ತಾರ ಹೊಲ ಸರ್. ನಂದು 2 ಎಕರೆ ಏನೂ ಇಲ್ಲ ಸರ್. ನಾ ಡಬಲ್ ಬಿತ್ತಿದ. ನನ್ನ ತೊಗರಿ 2 ಎಕರೆ ಹೋಗ್ಯದು, ಸೋಯಾ ಪೂರ ಹೋಗ್ಯದು ಮತ್ತು ಉದ್ದಿ ಹೆಸರು ಭೀ ಹೋಗ್ಯದು.
ತೋಟ ಹೊಲ.
ನನ್ನ ಪೂರಾ ಮಳಿದಾಗಿತ್ತು ಸರ್ 4 ಎಕರೆ. ಈಗ ತೊಗರಿ ಅಂದ್ರೆ 1 ಎಕರೆ ಚಲೋ ಅದ, 3 ಎಕರೆ ಪೂರಾ ಹೋಗ್ಯದ ಸರ್. ಒಂದು ಹಾನಿ ಇಲ್ಲ ಅದ್ರಾಗ. ನೀವು ನೋಡ್ಬೋದು ಸರ್. MLA MPದವ್ರು ಬರ್ತಾರೆ, BJP Congress ನೋಡಿ ಹೋಯ್ತಾರ. ಮರಿ ಪರಿಹಾರ ಹಾಕ್ತಾರ ಅಂತ ಸುಳ್ಳು ಮಾತಾಡು ಹೋಯ್ತಾರ.
ಯಾರ?
ಮಲ್ನಗರ್ದು ಭೀ ಬಂದ ಸರ್. ನಂದು ಊರಾಗೆ 4,000 5,000 ಬಂದವು ಸರ್. 10 ಎಕರೆ ಹೊಲ ಇದ್ರು ಭೀ 4,000 ರೂಪಾಯಿ ಬಂದವು ಸರ್.
ಹಾಂ.
ಒಂದು ಹೆಕ್ಟ್ರಿಗೆ ಹೇಳ್ಯಾನ ಸರ್. ಸುಳ್ಳು ಮಾತಾಡ್ತಾನೆ ಸರ್ಕಾರ. ಯಾವ ಭೀ ಸರ್ಕಾರ ಇಲ್ಲ ಸರ್. ರೈತರಿಗೆ ಖಾಲಿ ಮೋಸ ಮಾಡ್ಲತ್ತಾನ.
ಹ್ಞೂ ಹ್ಞೂ
ಯಾವ ಪರಿಹಾರ ಭೀ ಕೊಡೋ ಹೊಂಟಾನ ಸೀದಾ. ಅವ್ರಿಗೆ ರೊಕ್ಕ ಬೇಕು ಸರ್ ಮುಂದೆ ಇಲೆಕ್ಷನ್ ಮಾಡ್ಲಕ್ಕ. ಎಲ್ಲರಿಗೆ ಕೊಡ್ತಾ ಅಂತ ಹೇಳ್ಯಾರ ಸರ್ ಸರ್ಕಾರ.
ಹ್ಞೂ ಹ್ಞೂ
ಪರಿಹಾರ ಎಲ್ಲರಿಗೆ ಕೊಡ್ತೇವೆ. ಎಲ್ಲರದು ಹೋಗ್ಯದು, ನಂದು ಒಬ್ಬರದ್ದು ಇಲ್ಲ ಸರ್.
ಹ್ಞೂ ಹ್ಞೂ
ನಂದು ಊರಾಗೆ ತೋಲ್ ಮಂದಿದು ಹೋಗ್ಯದು.
ಹ್ಞೂ
ನಂದು ಅವರ ತಾಲೂಕು ಹೋಗ್ಯದ. ಕೆರೆ ಇದ್ರೆ ತೋಲ್ ಒಡೆದಾಗ್ಯದ.
ನಮ್ಮ ಬೆಳೆ ಪರಿಹಾರ ನಮಗೆ ಬಂದಿಲ್ಲ. 2 ತಿಂಗಳಾಯ್ತು. ಬೆಳೆ ಪರಿಹಾರ ಎಲ್ಲ ಸರ್ವೆ ಆಯಿತು, ಎಲ್ಲ ಆಯಿತು. ನಮ್ಮ ಹೊಲದಲ್ಲಿ ಸೋಯಾ ಇತ್ತು, ತೊಗರಿ ಇತ್ತು, ಹಸಿರಿತ್ತು, ಎಲ್ಲ ಇತ್ತು, ಎಲ್ಲ ಸರ್ವೆ ಎಲ್ಲ ಆಗಿದೆ. ಆದರೆ ಬೆಳೆ ಪರಿಹಾರ ಬಂದಿಲ್ಲ. ಭಾಲ್ಕಿ ತಾಲೂಕಿಗೆ ಬೆಳೆ ಪರಿಹಾರ ಬಂದಿದೆ. ಔರಾ ತಾಲೂಕಿಗೆ ಸ್ವಲ್ಪ ಸ್ವಲ್ಪ ಮಂದಿಗೆ ಬೆಳೆ ಪರಿಹಾರ ಬಂದಿದೆ, ರೈತರಿಗೆ ಬೆಳೆ ಪರಿಹಾರ ಬಂದಿದೆ ಮತ್ತು ಕಮಲ್ ನಗರ ಸ್ವಲ್ಪ ರೈತರಿಗೆ ಬಂದಿದೆ. ಆದರೆ ಹುಮ್ನಾಬಾದ್ ಮತ್ತು ಬಸವ ಕಲ್ಯಾಣ ತಾಲೂಕಿನ ರೈತರಿಗೆ ಬೆಳೆ ಪರಿಹಾರ ಬಂದಿಲ್ಲ. ಯಾಕೆ ಬಂದಿಲ್ಲಪ್ಪ? ನಾವು ಏನು ಅನ್ಯಾಯ ಮಾಡಿದ್ದೇವೆ? ಒಂದು ಮಾತು ಇದು ಸುಳ್ಳು ಸುದ್ದಿ.
ಅಂತ ಹೇಳತ್ತ.
ಮೊನ್ನೆ ನಾವು ಹುಮ್ನಾಬಾದಾಗ ಸ್ಟ್ರೈಕ್ ಮಾಡಿದಾಗ ಬಿ ಅದೇ ಅಂದೆವು. ಯಾಕೆ ನೀವು ಮತಭೇದ ಮಾಡ್ತಾ ಇದ್ದೀರಿ? ರೈತರ ಒಳಗೆ ಯಾಕೆ ನೀವು ಜಗಳ ಹಚ್ತಾ ಇದ್ದೀರಿ? ನಮ್ಮ ಭಾಲ್ಕಿ ತಾಲೂಕಿಗೆ ರೈತರಿಗೆ ಬೆಳೆ ಪರಿಹಾರ ಹಾಕ್ತಾ ಇಲ್ಲ, ಹಾಕಿರಿ ಮತ್ತು ನಮಗೆ ಯಾಕೆ ಹಾಕಿಲ್ಲ? ಹುಮ್ನಾಬಾದ್ ಮತ್ತು ಬಸವ ಕಲ್ಯಾಣ ತಾಲೂಕಿಗೆ ನೀವು ಬೆಳೆ ಪರಿಹಾರ ಯಾಕೆ ಹಾಕಿಲ್ಲ? ಇವತ್ತು ರೈತರು ಸಂಕಟದಲ್ಲಿದ್ದಾರೆ, ಎಲ್ಲ ಬೆಳೆ ನಾಶವಾಗಿದೆ. ಆದರೆ ಕೂಡ ನೀವು ಬೆಳೆ ಪರಿಹಾರ ಹಾಕಿಲ್ಲ. ಸುಮ್ಮನೆ ನಾವು ತಾರೀಖ್ ಪೇ ತಾರೀಖು ದೀಪಾವಳಿ ಒಳಗೆ ಹಾಕ್ತಾ ಅಂದಿರಿ, ಹಾಕಿಲ್ಲ. 30 ಅಕ್ಟೋಬರ್ ಒಳಗೆ ಹಾಕ್ತಂದ್ರೆ ಹಾಕಿಲ್ಲ. ಮತ್ತು 15 ದಿನ ಅಂತ ಅಂದಿರಿ, ಮತ್ತು ಅದು ಕೂಡ ಮುಗೀತು. ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಅಂತ ಮಾತುಗಳನ್ನು ಹೇಳಿ ಇವತ್ತು ನೀವು ಬೆಳೆ ಪರಿಹಾರ ಹಾಕ್ತಾ ಇಲ್ಲ. ಎಷ್ಟು ಸಂಕಟದಲ್ಲಿದ್ದಾರೆ. ಇಡೀ ದೇಶಕ್ಕೆ ನಾವು ಅನ್ನ ಹಾಕ್ತಾ ಇದ್ದೀವಿ, ಆದರೆ ನಮಗೂ ಅನ್ನ ಸಿಗ್ತಾ ಇಲ್ಲ. ಇವತ್ತು ನಮ್ಮ ಇಲ್ಲಿ ಫ್ಯಾಕ್ಟ್ರಿ ಮಾಲಕರು 2900 ಮಾತ್ರ ಕೊಡ್ತಾ ಅಂದಾರ. ಮತ್ತು ಅದೇ ನಮ್ಮ ಪಕ್ಕಿನ ಜಿಲ್ಲೆ ಕಲಬುರಗಿ ಜಿಲ್ಲೆಯಲ್ಲಿ 3160 ರೂಪಾಯಿ ನಿಗದಿ ಮಾಡಲಾಗಿದೆ. ಆದರೆ ಅವರತ್ತ ನಮಗೆ ಕೊಡ್ರಿ ಅಂತ ನಾವು ಇವತ್ತು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೆವು. ಎಷ್ಟು ನಮ್ಮ ಬೀದರ್ ಜಿಲ್ಲೆ ರೈತರ ಮೇಲೆ ಅನ್ಯಾಯ ಮಾಡ್ತಾ ಇದ್ದೀರಿ. ಇದರ ಮುಂದೆ ನೀವು ಅದರ ಇದೇ ರೀತಿ ಹೋರಾಟ ನಾವು ಮಾಡಲ್ಲ. ಮುಂದೆ ನಾವು ಹಳ್ಳಿ ಹಳ್ಳಿಯಲ್ಲಿ ಉಗ್ರ ಹೋರಾಟ ಮಾಡ್ತೇವೆ, ಎಲ್ಲ ಹಾದಿ ಬಂದ್ ಮಾಡ್ತೇವೆ. ಇಡೀ ಬೀದರ್ ಡಿಸ್ಟಿಕ್ ಎಲ್ಲ ಊರಿನ ಹಳ್ಳಿಗಳಿಗೆ ನಾವು ಹೋರಾಟ ಮಾಡಿ ಎಲ್ಲ ರಸ್ತಾ ರೋಕೋ ಆಂದೋಲನ ಮಾಡ್ತೀವಿ ಅಂತಕ್ಕಂಥ ನಾವು ಸರ್ಕಾರಕ್ಕೆ ಒಂದು ಸಂದೇಶ ಕೊಡ್ತಾ ಇದ್ದೀನಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಮ್ಮ ಬೀದರ್ ಜಿಲ್ಲೆಯಲ್ಲಿ ಈ ವರ್ಷ ಬಹಳ ಅತಿವೃಷ್ಟಿ ಆಯಿತು. ಅತಿವೃಷ್ಟಿಯಿಂದ ಎಲ್ಲ ಬೆಳೆಗಳು, ಖರೀಫ್ ಹಂಗಾಮಿನ ಎಲ್ಲ ಬೆಳೆಗಳು ನಾಶ ಆಗೋದಾವ ಮ್ಯಾಕ್ಸಿಮಮ್. ಯಾಕಂದ್ರೆ ನಿರಂತರವಾಗಿ ಮಳೆ ಸುರಿದಿನ ಸಲುವಾಗಿ ಕೈಗೆ ಬಂದಂಥ ತುತ್ತು ಬಾಯಿಗೆ ಬರಲ್ದಂಗಾಯಿತು. ಆದರ ಈಗ ನಮ್ಮ ಸರ್ಕಾರ ಬೆಳೆ ಹಾನಿ ಪರಿಹಾರ ಕೊಡ್ತೇವೆ ಅಂತ ಹೇಳಿ ಹಲವಾರು ಸಲ ಹೋರಾಟ ಕೂಡ ನಾವು ಮಾಡಿದೆವು. ಆವಾಗ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಈಶ್ವರ್ ಖಂಡ್ರೆ ಅವರು ದೀಪಾವಳಿ ಹಬ್ಬದಕ್ಕಿಂತ ಮುಂಚೆ ಬೆಳೆ ಹಾನಿ ಪರಿಹಾರ ಹಾಕ್ತೇವೆ ಅಂತ ಹೇಳಿದ್ರು. ಈ ಹಬ್ಬಕ್ಕೆ ಏನಾರ ಬೆಳೆ ಹಾನಿ ಪರಿಹಾರ ಬರ್ತದ? ಯಾಕಂದ್ರೆ ಖರೀಫ್ ಹಂಗಾಮಿನ ಬಿತ್ತಣಿಕೆ ಮಾಡಿ ಹಿಡಿದು ಏನಾರ ಒಳ್ಳೆ ರೀತಿಯಿಂದ ಬೆಳೆ ಬೆಳೀತದಂತ ಭಾಳ ನಿರೀಕ್ಷೆಯಲ್ಲಿ ಇದ್ದೆವು. ಸಂಪೂರ್ಣ ಬೆಳೆ ಹಾಳಾಗೋಯ್ತು. ಬೆಳೆ ಹಾನಿ ಪರಿಹಾರದಿಂದ ಏನಾರ ಹಬ್ಬ ಚಲೋ ಆಯ್ತದೇನೋ ಅಂತ ತಿಳ್ಕೊಂಡಿದ್ದೆವು. ಆದರೆ ಅದು ಮಾತು ಹುಸಿ ಆಯಿತು. ನಂತರ ಏನದ ಅಂದ್ರೆ ಇದು ಅಕ್ಟೋಬರ್ ತಿಂಗಳಿನ ಕೊನೆಯವರೆಗೆ ಹಾಕ್ತೀನಿ ಅಂತಂದರು. ಅಕ್ಟೋಬರ್ ತಿಂಗಳು ಭೀ ಹೊಂಟೋಯ್ತು. ಈಗ ನವೆಂಬರ್ ತಿಂಗಳಿಂದ ಏನದ ಅಂದ್ರೆ ಈಗ 15 ದಿನ ಮೀರಿ ಹೋಗೈತಿ. ಇದು ಗೊತ್ತು ಏನದ ಅಂದ್ರೆ 16, 17 ತಾರೀಕು ಏನೋ ಕಾಣಿಸ್ತಿದ್ದು ಗೊತ್ತು. ಆದ್ರೆ ಇಲ್ಲಿವರೆಗೆ ಏನದ ಅಂದ್ರೆ ಬೆಳೆ ಹಾನಿ ಪರಿಹಾರ ಬರ್ತಾ ಇದೆ, ಇಲ್ಲ ಅಂತಿಲ್ಲ. ಆದರೆ ಅವ್ರೇನು ಮುಖ್ಯಮಂತ್ರಿ ಅವ್ರು ಹೇಳಿದರು 1 ಹೆಕ್ಟರ್ಗೆ 8,500 ಪ್ಲಸ್ 8,500 17,000 ಅಂತ ಕಸಿ ಹೇಳಿದರು. ಅದಕ್ಕೆ ಸ್ಥಿರ ಪರವಾಗಿಲ್ಲ, ಏನಾರ ಚಲೋ ಕೊಡ್ತಾ ಇದ್ದಾರೆ ಅಂತ ಕಸಿ ನಾವು ತಿಳ್ಕೊಂಡಿದ್ದೆವು. ಆದ್ರೆ ಅದು ಲಿಮಿಟ್ ಇತ್ತು 2 ಹೆಕ್ಟರ್ವರೆಗೆ. ಈ 2 ಹೆಕ್ಟರ್ ಇದ್ದರೆ ಯಾನ್, 3 ಹೆಕ್ಟರ್ ಇದ್ದರೆ ಯಾನ್, 1 ಹೆಕ್ಟರ್ ಇದ್ದರೆ ಯಾನ್, ಇಲ್ಲಿವರೆಗಂತೂ ನಮಗ ಅನ್ಸಿನ ಮಟ್ಟಿಗರ ಯಾರಿಗೆ 8,500 ಭೀ ಇನ್ನೂ ಬಂದಿಲ್ಲ. ನಾವು ತಿಳ್ಕೊಂಡಿದ್ದೆವು 17,000 ಬರ್ತದ ಹೆಕ್ಟರ್ ಪ್ರಕಾರ. ಒಂದು ಹೆಕ್ಟರ್ಗೆ ಒಂದು ಹೆಕ್ಟರ್ಗೆ 17,000 ಒಂದು ಸಲ ಬರ್ತದ, ಮತ್ತೊಂದು ಸಲ ಮತ್ತೆ 17,000 ಬರ್ತದ ಅಂತ ನಾವು ಹಿಂಗೆ ತಿಳ್ಕೊಂಡಿದ್ದೆವು. ಹೆಕ್ಟರ್ಗೆ 17,000 ಅಂದ್ರೆ NDRF ಮತ್ತು SDRF ಅಂತ ಹೇಳಿ 17 ಪ್ಲಸ್ 17 34,000 ಬರ್ತದ. ಮತ್ತು 2 ಹೆಕ್ಟರ್ ಇದ್ದಿನವರಿಗೆ 68,000 ಬರ್ತದ ಅಂತ ನಾವು ಹಿಂಗೆ ತಿಳ್ಕೊಂಡಿದ್ದೆವು. ಅದಕ್ಕೆ ಇಲ್ಲಿ ಈಗ ಇವಾಗ ಬರ್ತಾ ಇರೋದು ಏನದ ಅಂದ್ರೆ ಯಾರಿಗೆ 4000, ಯಾರಿಗೆ 3000, ಯಾರಿಗೆ 2500, ಯಾರಿಗೆ 6000, 5000. ಅಂದ್ರೆ ಇದು ಏನು ಭೀ ಸರ್ಕಾರ ಹೇಳ್ತಾ ಇದೆ ರೈತರಿಗೆ ಅನ್ನೋದಂದ್ರೆ ಏನು ಕೆಲ್ಸಕ್ಕೆ ಬರಲ್ದಂಗದ ಇದು. ಯಾಕಂದ್ರೆ ಹಾನಿ ಅಂತೂ ಭಾಳಷ್ಟಾಗ್ಯದ, ಕೋಟಿಗಟ್ಟಲೆ ಹಾನಿ ಆಗ್ಯದ. ಅಷ್ಟು ಯಾವ ಸರ್ಕಾರ ಕೊಟ್ಟಿಲ್ಲ ಭೀ ಕೊಟ್ಟು ಭೀ ಶಕಸಲ್. ಆದರ ನುಡಿದಂತೆ ನಡೆಯುತ್ತೇವೆ ಅಂತ ಹೇಳ್ತದ ಸರ್ಕಾರ. ಆದರೆ ಎಲ್ಲಿ ನಡೀತಾ ಇದ್ದೀರಿ? ನುಡಿದಂತೆ ನಡಿಬೇಕಂದಾಗ 17,000 ಕೊಡ್ಬೇಕಾಗಿತ್ತಲ್ಲ, ಯಾವ ರೈತರಿಗೆ ಭೀ ಬಂದಿಲ್ಲ ಅಂತ ಕಸಿ ನಮ್ಮ ಮಾಹಿತಿ ಅದ. ಅದರ ಕಡೆಂದು ಅದೂ ಅರ್ಧ ಮಂದ್ ಅರ್ಧಂಬರ್ಧ ರೈತರಿಗೆ ಬಂದದ, ಎಲ್ಲ ರೈತರಿಗೆ ಬಂದಿಲ್ಲ. 4000, 5000, 3000. ಅದರ ಕಡೆಂದು ಆದಷ್ಟು ಮಟ್ಟಿಗೆ ಯೋಗ್ಯ ಪ್ರಮಾಣದಾಗ ತಾವು ಹೇಳಿನ ಪ್ರಕಾರದಾಗ ಏನು 17,000 ಹೇಳಿರಲ್ಲ ಹೆಕ್ಟರ್ಕ, ಅದರ ಪ್ರಕಾರ ಶೀಘ್ರದಲ್ಲಿ ತಾವು ರೈತರ ಅಕೌಂಟಿಗೆ ಜಮೆ ಮಾಡಬೇಕು. ಇಲ್ಲ ಅಂದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹೋರಾಟ ಅನಿವಾರ್ಯ ಅದ. ಅದರ ಕಡೆಂದು ತಾವು ಎಚ್ಚೆತ್ಕೊಂಡು ಅರ್ಜೆಂಟ್ ಏನದ ಅಂದ್ರೆ ಬೇಗನೆ ಅತಿ ಶೀಘ್ರದಲ್ಲಿ ತಾವು ಹೇಳಿನ ಪ್ರಕಾರ 17 + 17 2 ಹೆಕ್ಟರ್ ಏನು ಲಿಮಿಟ್ ಮಾಡಿರಿ, ಅದರ ಪ್ರಕಾರ ನಾವು ನುಡಿದಂತೆ ನಡೀತೇವೆ ಅಂತ ಹೇಳ್ಕೊತೀರಿ. ತಮ್ಮ ಮಾತು ಏನದ ಅಂದ್ರೆ ತಾವು ಇಟ್ಕೋಬೇಕಂತ ಕಸಿ ನಾವು ಒತ್ತಾಯಿಸ್ತೇನೆ. ನಾವು ಬೆಳೆ ಸೇಫ್ಟಿ ಇರಲಿ ಅಂಥೇಳಿ ಪ್ರತಿ ವರ್ಷ ಸುಮಾರು 5-6 ವರ್ಷಗಳಿಂದ ಇನ್ಶೂರೆನ್ಸ್ ಮಾಡ್ತಾನೇ ಇದ್ದೆವು. ಆದರೂ ಕೂಡ ಯಾವ ವರ್ಷ ಕೂಡ ಬೆಳೆ ಹಾನಿ ಆದ್ರೆ ಮಾತ್ರ ನಾವು ಕೇಳ್ತೇವೆ. ಪ್ರತಿ ವರ್ಷ ಪೆಟ್ಟಿನ ಮೇಲೆ ಪೆಟ್ಟು ಬಿದ್ದಂಗ ಪ್ರತಿ ವರ್ಷ ಬೆಳೆ ಹಾನಿ ಆಗ್ತಾನೇ ಇದೆ. ಆದರೂ ಕೂಡ ಇನ್ಶೂರೆನ್ಸ್ ಸಿಗ್ತಾ ಇಲ್ಲ. ತಾವು ಸರ್ಕಾರ ಇರೋದೇ ಆತಕ ಯಾವಾಗ ಇನ್ಶೂರೆನ್ಸ್ ಕಂಪನಿದವರು ಇನ್ಶೂರೆನ್ಸ್ ಕೊಡ್ತಾ ಇಲ್ಲ ಅಂದಾಗ ಮಧ್ಯಸ್ಥಿಕೆ ವಹಿಸಿ ಇನ್ಶೂರೆನ್ಸ್ ಕಂಪನಿ ಮೇಲೆ ಒತ್ತಡ ಹೇರಿ ರೈತರಿಗೆ ಬೆಳೆ ಹಾನಿ ಆದಂಥ ರೈತರಿಗೆ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಕೆಲಸ ತಾವು ಮಾಡಬೇಕು. ಇಲ್ಲದಿದ್ದಲ್ಲಿ ಇನ್ಶೂರೆನ್ಸ್ ಇರ್ಬೋದು, ಬೆಳೆ ಹಾನಿ ಪರಿಹಾರ ಇರ್ಬೋದು, ಯಾವಾಗ ರೈತರಿಗೆ ಸಿಕ್ಕಿಲ್ಲ ಅಂದಾಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅತಿ ಉಗ್ರವಾಗಿ ಬೀದಿಗಿಳಿದು ಹೋರಾಟ ಮಾಡ್ತೇವೆ ಅಂತ ಕಸಿ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಈಗಾಗಲೇ ರೈತರು ಕಬ್ಬಿನ ದರ ನಿಗದಿಪಡಿಸಬೇಕಂತೇಳಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಯಲ್ಲಿ ಕಚೇರಿಯಲ್ಲಿ 3 ಸಲ ಸಭೆಗಳನ್ನು ಕರೆದರೂ ಸಹಿತ 3 ಸಲ ವಿಫಲ ಆಗ್ಯದ. 2900 ಕೊಡ್ತೇವೆ ಅಂಥೇಳಿ ಅವರು ಒಪ್ಕೊಂಡು ಹೇಳಿದರು ಜಿಲ್ಲಾಧಿಕಾರಿಗಳು. ಅದಕ್ಕೆ ರೈತರು ಒಪ್ಪಿಗೆ ಆಗಿಲ್ಲ. ಕೊನೆಗೆ ನಾವು 3200 ರೂಪಾಯಿ ಆದರೂ ಕೊಡಬೇಕು ಪ್ರತಿ ಟನ್ನಿಗೆ ಅಂತ ಹೇಳಿ ತಿಳ್ಕೊಂಡು ಜಿಲ್ಲಾಧಿಕಾರಿ ಕಚೇರಿಯಿಂದ 3ನೇ ಸರ್ತಿ ಹೊರಗೆ ಬಂದಾಗ ಈಗ 4ನೇ ದಿವಸದ ಧರಣಿ ಆಗ್ಯದ. ಅದಕ್ಕೆಲ್ಲ ಭಗವಂತ ಖೂಬಾ ಅವರಾಗಲಿ, ಶೈಲೇಂದ್ರ ಬೆಂದಾಳೆ ಅವರಾಗಲಿ, ನಮ್ಮದು ರಾಜಶೇಖರ್ ಪಾಟೀಲ್ರು ಮತ್ತು ನಮ್ಮದು ರಾಮಚಂದ್ರ ವೀರಪ್ಪ ಅವ್ರ ಮಗ ಬಸವರಾಜ್ ಆರ್ಯ ಅವರು, ಇವರೆಲ್ಲರೂ ಬಂದು ಬೆಂಬಲವನ್ನು ಸೂಚಿಸಿದ್ದಾರೆ. ಈಗ ನಾನು ಹೇಳೋದೇನೆಂದ್ರೆ, ನನಗೆ 12 ಎಕರೆ ಜಮೀನಿದೆ.
ನಾನು ಇಲ್ಲಿವರೆಗೆ ಏನದ ಹೆಸರು ಉದ್ದು ಬೆಳೆಸೀನಿ. ಹೆಸರು ಏನದ ಅಂದ್ರೆ ಖರೀದಿ ಕೇಂದ್ರಕ್ಕೆ ಹಾಕೀನಿ ಕಲಬುರ್ಗಕ್ಕೆ. ಆದ್ರೆ ಖರೀದಿ ಕೇಂದ್ರದಲ್ಲಿ ಕಲಬುರ್ಗಕ್ಕೆ ಹಾಕಿದ್ರು ಸಹಿತ ಇಲ್ಲಿವರೆಗೆ ಲಾರಿ ಬರ್ತಾ ಇಲ್ಲ. ಅಲ್ಲಿಂದ ಏನದ ಅಂದ್ರೆ ಬೀಜ ಏನದ ಕಾಳುಗಳೇನು ಖರೀದಿ ಮಾಡ್ಯಾರ ಅಲ್ಲಿಂದ ಸಪ್ಲೈ ಆಗ್ತಾ ಇಲ್ಲ, ಅಂದ್ರೆ ಗೋದಾಮ್ಗೆ ಹೋಗ್ತಾ ಇಲ್ಲ. ಇದು ಯಾಕಂದ್ರೆ ಅಲ್ಲಿ ಅವ್ರು ಖಾಲಿ ಆದರೆ ಮತ್ತೆ ಪುನಃ ಏನದ ಮುಂದಿನ ಹೆಸರ ತೊಗೋತಾರೆ, ಉದ್ದರ ತೊಗೋತಾರೆ, ಸೋಯರ ತೊಗೋತಾರೆ. ಈಗ ಉದ್ದವ ನಮ್ಮ ಅಲ್ಪ ಸ್ವಲ್ಪ ಬೆಳೆದಿದ್ದು ಆ ಉದ್ದರ ಹಾಕರಿ ಅಂತಂದ್ರೆ ಅವ್ರು ಉದ್ದಿನ ಹೆಸರೇ ಮುಗ್ದಿಲ್ಲ, ಉದ್ದು ತೊಗೊಳ್ಳಲ್ಲ ಅಂತೇಳಿ ಅಂತ ಇದ್ದಾರೆ. ಅದಕ್ಕಾಗಿ ಉದ್ದಿಗೂ ಸಹಿತ ಏನದ ಅಂತಂದ್ರೆ ಆದಷ್ಟು ಬೇಗನೆ ಖರೀದಿ ಕೇಂದ್ರಗಳು ಖರೀದಿ ಮಾಡಬೇಕು, ಸೋಯಾಬೀನು ಖರೀದಿ ಮಾಡಬೇಕು. ಈಗ ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ತೊಗರಿ ಭಾವ ಏನದ ಅಂದ್ರೆ 12,000 ರೂಪಾಯಿ ತೊಗರಿಗೆ ಏನದ ಅಂದ್ರೆ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು. ಯಾಕಂದ್ರೆ ಈಗ ತೊಗರಿ ರೈತರದೆಲ್ಲ ಭಾಳಷ್ಟು 25-30% ಹೋಗ್ಯದ, ಏನೋ ಒಂದು 60-70% ಉಳಿದು ತೊಗರಿ. ಅಷ್ಟು ಉಳ್ದಿದ್ದ ತೊಗರಿಗೆ ಏನದ ಅಂದ್ರೆ 12,000 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಮತ್ತು ಆದಷ್ಟು ಬೇಗನೆ ಏನದ ಖರೀದಿ ಕೇಂದ್ರಗಳನ್ನು ತೆರಿಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.